ಇನ್ನೂ ಯಾಕೆ ಬರ್ಲಿಲ್ಲ ಇವ್ರು? ಎಷ್ಟೊತ್ತಾತ್, ಎಲ್ಲಿ ಹೋದ್ರು ಮಾರಾಯ? ಯಾರಂದ್ರ ನಮ್ಮ ಗುರುಗಳ್ರಿ, ನಗಸೋ ಜಗತ್ತಿನ ದೊರೆ. ಇನ್ನೂ ಯಾಕೆ ಬರ್ಲಿಲ್ಲ ಅಂತೇನಿ ಇವ್ರು. ಆ ಏ ಬಂದ್ರು ಬಂದ್ರು ಬಂದ್ರಿಪ್ಪ ಬಂದ್ರ.
ಯಪ್ಪ ಕತ್ ಬೆನ್ನ ಹತ್ತಲ್ಲೋ, ಎಲ್ರು ಆಡ್ಕೋಬೇಕು ಈಗ ಅರ್ಜೆಂಟ್. ಇಲ್ಲೊಂದು ರೂಮ್ ಐತಡಿ, ಒಳಗೆ ಹೋಗ್ಕನೆ. ಶಂಭೋಲಿಂಗ ಉಳಿದ್ನಪ್ಪ. ಅಯ್ಯೋ ಯಪ್ಪ ಶಿವ ಸಾತ್ನೋ ಎಣ್ಣ. ಅಯ್ಯಯ್ಯೋ ಯಪ್ಪ ಕಾಡಿನ ರಾಜ ಸೊಕಾಶ್ ಹೋಕಂತಡಿ. ಟೌ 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 ಟೌ. ಯಪ್ಪ ಹೆಂಗಾರ ಮಾಡಿ ಕದಾ ತೆಗಿಬೇಕು, ನನ್ನ ಕೈ ಹಾಕ್ತಂತಡಿ ಈಗ. ಅಣ್ಣ ಶಂಭೋಲಿಂಗ ಸುಖಾಶ್ ಕೈ ಹಾಕಂತಡಿ. ಥೂ ಇದ್ರ ಅವನ ಲಾಕ್ ಆತಲ್ಲೋ ಯಪ್ಪ, ನನ್ನ ಕರ್ಮ ಮುಗೀತ ಬಡ. ಫೋಟೋಕ್ ಮಾಲೆ ಹಾಕಬೇಕಾತ್ಪ ನನಗ. ಯಾರಾದಾರ ನಿಲ್ಲೇ ಖರ್ಚಿಪ್ ತೋರ್ಸಿ ಕರಿತೀನಿ ತಡಿ, ಬರ್ರಿ, help me help me help me. ಯಾವ ಮಕ್ಕಳು ಇಲ್ಲಿಲ್ಲ. ಅಯ್ಯಯ್ಯೋ ಇತ್ತಾಗೊಂದು ಬಾಗಲ ಐತ್ ತಡಿಪ, ಈ ಬಾಗಲಾಗರ ಹಾಚಿ ಹೋಗ್ಕನಿ ಮರಯ. ಟೌ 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 ಸಪ್ಪಳಾದ್ರ ತಿಂದ ಬಿಡ್ತೈತದ. ಆ ದಾರಿ ಐತ್ ತಡಿ ಇಲ್ಲೇ. ಹುಲಿ ಸತ್ನು ಯಪ್ಪ, ಇತ್ತಾಗ ಹುಲಿ, ಇತ್ತಾಗ ಗೋವಿಂದ ಗೋವಿಂದ. ದಗ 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 ಬಡಿಯಾಕತೈತಿ ಅತ್ತಾಗ. ಅಯ್ಯೋ ಚಲ್ತೋ ಯಪ್ಪ, ಬಿತ್ತು ಎಣ್ಣ ಹಿಡ್ಕೊಂಡೆ ಯಪ್ಪ. ಎಚ್ಚರಲ್ಲೇ ಪುಣ್ಯಕ್ಕ ಶಿವಕ್ಕ, ಇಲ್ಲ ಅಂದ್ರೆ ನಾನು ಹರಿದ್ ಪೀಸ್ ಪೀಸ್ ಮಾಡ್ಬಿಡ್ತದ ಯಪ್ಪ. ಇದ ಇಲ್ಲಿಂದ ಬದುಕೋದ್ ಹೆಂಗೋ ಇದ್ರ ನಾ ಈಗ ಬಂತಲ್ವ ಯಪ್ಪ, ಇದು ಹೋಗೋಬಾಡು. ತೂ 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 ಶಿವ ಹೇಳ್ತೈತು ಯಪ್ಪ, ಹೊಟ್ಟಿಗೆ ತಿಂತಿ ಹೋಗ್ಲಿ ಯಪ್ಪ. ಕೊಂತ ಬಡ ಇದ, ಇನ್ನು ಕೈ ಮುಗಿತಿನ ಕಾಲ್ ಬೀಳ್ತೀನಿ ಅತ್ತಾಗ ಹೋಗೋ ದತ್ತಾತ್ರೇಯ ಹೋಗಪ್ಪ. ಅಯ್ಯೋ ತೂ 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 ಒಂದ ಹೋಗಂಗ್ ಕಾಣ್ತೈತ್ರಿ ನಾ ಇದ ನನ್ನ ಜಾಡ್ಸ್ ಬಿದ್ದಿದ್ದೀನಿ ತಡಿ. ಕಾಲ ಹಿಡ್ಕೊಂಡ್ ಯಪ್ಪ, ಕಾಲ ಹಿಡ್ಕೊಂಡು ಕೈ ಬಿಡು ಕೈ ಬಿಡು ಕೈ ಬಿಡು. ನನ್ನ ಹೆಂಡತಿ ಬಂದ ಸಾಕ್ಷಿ. ಸುಮ್ಮನೆ ಏನ್ ತಲೆ ಕೆಡ್ಸ್ಕೊಬೇಡ, ಏನ್ ತಲೆ ಕೆಡ್ಸ್ಕೊಬೇಡ. ಥೂ ಬಾಗ್ಲ ತೆಗಿಯಂದ್ರ ತಲೆ ತಿರುಗಿ ಬಿತ್ರಿಪ್ಪ ಇದು ಹುಡುಗಿ. ಹೋಗೋ ನಿಮ್ಮ ನೀರ ಹೋಗ್ತಂತಡ್ರಿಪ್ಪ. ತೂ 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 ಏನ್ ಕರ್ಮ ಮರ, ಯಾರು ನೋಡಿ ಅದ್ದೇನೆ ಬೆಳಿಗ್ಗೆ ನೀರ್ ತೊಗೊಂಡು ತುಲ್ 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 ಪಲ್ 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 ಪಲ್. ಹಾ ನಲ್ಗಿ ತೆಗಿತಿದ್ದ ಶಿವ ಯಪ್ಪ. ಹೇಳವಳ್ಳಿ ಕಿನ್ನೊಬ್ಬಕ್ಕೆ ಯತ್ತೋ ಯಪ್ಪ ಬಾವು ಎಣ್ಣ ಬಂತು ಸತ್ತ ಬಿಡ್ರಿ ಅಣ್ಣಾರ. ಶಿವನೇ ಶಂಭೋಲಿಂಗನೇ ಬಂತ್ರಿ ಅಣ್ಣಾರ. ಹರ ಹರ ಮಹಾದೇವ್. ಇವ್ ವಾಸನೆ ನೋಡಕತ್ತೈತಿ. ಏ ಸುಮ್ನಾತ್ರಿ, ಏ ಹೊಟ್ಟೆ ತುಂಬೈತಿ ಇದಕ್ಕ, ಏನ್ ಮಾಡಂಗ್ ಕಾಣಂಗಿಲ್ಲ ಯಪ್ಪ. ಬದುಕಿದೆ ನಾನ, ಜೀವ ಗಟ್ಟಿ ಐತ್ರಿ ಅಣ್ಣಾರ ನಂದ. ಹಾ ನಾನ ಹೀರೋಯಿನ್ ಎಲ್ಲ ಗಟ್ಟದವ್ರಿ, ಚಡ್ಡ ಹಸಿಯಾಗಿಲ್ಲ ಯಪ್ಪ. ಉಳ್ಕೊಂಡೆ ಪರಮಾತ್ಮ ವೆಂಕಟರಮಣ. ಅದ ಆರಾಮ ಜೋಲಿ ಹೊಡ್ಯಾತೈತ್ರಿ ಶಿವ. ಹಾ ಇನ್ನೇನ ನಾನ ಹೀರೋ. ಟಾಂಟಡಾವ್. ಈಗ ಎದ್ ನೋಡ್ರಿ. ಏ ಸಾಕ್ಷಿ, ಆ ಬಾರ ನೀನ, ಹೆದ್ರಿ ಏನ್ ನೀನ? ಆ ಶಿವ ನನಗೆ ದೋಸ್ತ ಅದ, ಗೊತ್ತಿಲ್ಲ ನಿಂಗ? ಕದಾ ತೆಗಿ ಕದಾ ತೆಗಿ, ಹೆದರ್ಬೇಡ, ತೆಗಿ ತೆಗಿ ಬರ್ಲ. ಇದೇನ್ ನನ್ನ ದೋಸ್ತ್ ಇದೆ, ಭಾಳ ದಿವ್ಸದ ದೋಸ್ತ ಐತಿ, ಹೋಗೋಬೇಡ ನೀನ. ನೋಡ್ಲೇನು ಬೇಕಾರ ಈಗ ಮಾತಾಡ್ಸ್ತ ನೋಡ. ಶಿವರಾಜ ಆರಾಮದೇನ್ಲೇ ತಮ್ಮ? ಲೇ ಮಂಗನ್ಕೆ ಯಪ್ಪ ಸತ್ತೋ ಅಣ್ಣ, ಬಗ್ಲಾಕ್ ಬಗ್ಲಾಕ. ಅಯ್ಯೋ ಯಪ್ಪ ಬದಕ್ ಈಗ ಬಂತಲೋ ಯಪ್ಪ. ತೋ ಮ್ಯಾಗ ಹತ್ಕೊಂಡೆಪ್ಪ, ಹೊಡ್ಕೊಂತ ಬಂತಿದ್ ಹುಡ್ಕ್ಯಾಡ್ಕೊಂತ. ಪ್ರಾಣಿ ಇಲ್ಲದೇನಿ ಟೌ ಇನ್ ಸಲ ಇಲ್ಲಿ ಕುಂತೇನಿ. ಸರ್ಕಸ್ ನಾವು, ನಾನು ಎಲ್ಲ ಸರ್ಕಸ್ ಮಾಡ್ತೇನೆ. I love you. ನೋಡಿಗ ಟ್ಯೌ ಟ್ಯೌ, ನಾ ಏನ್ ಬೇಕಾದ್ ಮಾಡ್ತೇನೆ ಲೇ ಪುಟಿ, ಹೆದರಿದೆ ಅಂತ ಮಾಡಿದ್ದೇನೆ. ಬರ್ಲ್ಯಾ? ಬರ್ತೇನೆ ತಗೋ, ನಾನು ನಿನಗಾಗಿ. ಟ್ಯಾವ್ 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 ಪ್ರಿಯತಮೆ ಬಂದೆ ಒಂದು ಪಕಡಿಗ.
ಮೈ ಗಾಡ್, ನೋಡಿದ್ರಲ್ಲ ನಮ್ ಚಾರ್ಲಿ ಚಾಪ್ಲಿನ್ ಮನ್ಮೊನ್ನೆ ಅವ್ರದ್ದು 122ನೇ ವರ್ಷದ ಬರ್ತ್ಡೇ ಆಯ್ತ್ರಿಪ್ಪ. ಅದ್ಭುತ ಪ್ರತಿಭೆ ರೀ. ಅವ್ರಿಗೊಂದು ಸಲಾಮ್ ಹೊಡೆದು ಚಾಲೂ ಮಾಡ್ತೀನಿ. ಹಂಗ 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 ಸುಮ್ನ. ಶಶಿ ದೇಶಪಾಂಡೆ ಏನೋ ಆತಂದ್ ಗಾಬ್ರಿ ಬೀಳ್ಬ್ಯಾಡ್ರಿಪಾ. ಇದು ನಮ್ಮ ಮಕ್ಕಳ ಕತೀರಿ. ಏನ್ ಮಾಡೋದು, ಹೊಡೆದಾಡ್ರೋ ಮಕ್ಕಳ ಅಂದ್ರ ಬೈದಾಡಕತ್ತಾರ. ಇದನ್ನ ಹೇಳಿದ್ರೆ ನಿಮ್ಗೆ ಗೊತ್ತಾಗಲ್ರಿಪ್ಪ, ಅರ್ಥನೂ ಆಗಂಗಿಲ್ಲ. ನೋಡ್ಬಿಡ್ರಿ.
ಬರಿಲ್ಲ ಎರಡು ಹುಡುಗರು ನೋಡಿಲ್ಲ ಜಗಳ ನಗತಿಲ್ಲೇ ಚಲೋ ಮಾಡ. ಹೊಟ್ಟಿಗೇನ್ ತಿಂತೀನಿ ಮಾಜಿ? ನಾ ಹೊಟ್ಟಿಗೆ ಅಮ್ಮಮ್ಮ ತಿಂತೇನಿ. ಒಂದ್ ಕಾಲಕ್ಕೆ ಸಾಕ್ ಹಾಕಿಲ್ಲ ಪೇಣೆ. ಹೊಟ್ಟಿಗೆ ಏನ್ ತಿಂತಿ? ಸಾಕ್ ಸಾಕೊಂಬಾರೋ. ಸುಮ್ಮನೆ ಬಾಯಿ ಮುಚ್ಚನಿ, ಜನ ಬೇಡ. ದೊಡ್ಡ ದೀಡ್ ಪಂಡಿತ ಹಾಕಿಂದೆ ನೋಡಿ, ಕುಸ್ತಿ ಒಂದ ಬಿಗದೆ ಅಂದ್ರ ಉಂಡ ನಗಚಾಟಿ ಮಾಡ್ತೇನೆ. ಸುಮ್ಮನೆ ಹೋಗ್ಲಿಪ್ಪ. ಏ ಹೋಗೋದಲ್ಲ, ಹೊಡ್ತಾ ತಿಂದ ಹೋಗ್ತೀನಿ ನೀನ. ಹೊಡೆದಾಡ್ತಾವ್ರಿ ಹುಡುಗರು. ಇವ್ರ ಭಾಷೆ ಅದ್ ಇವ್ರೇ ದೇವ್ರಿಗೆ ಗೊತ್ತಪ್ಪ ನೋಡ್ರಿ. ಏ ಸುಮ್ಮನೆ ಎಲ್ಲಿ ಹೆಚ್ಚಿ ಹೋಗೋ ನಡಿಯೋಪ ಅನ್ನಕತ್ತಾವ ಕಾಣ್ತತಿ ಇಬ್ರು. ಬೋಳ್ತಲಿ ಭಾರಿ ಚಂದ ಅದಾವ್ರಿ. ಎಲ್ಲಾರು ಹೋಗ್ರಿ ಹೊಯ್ಕೋರಿ ನೀವು ಮಾಪ್ರ ನಾತಾವ್ ಮತ್ತಿವ. ಟಚಿಂಗ್ ಮಾಡಮ್ ಬಾ ಇಲ್ಲೇ, ಟಚಿಂಗ್ ಮಾಡಮ್ ಬಾ. ನಾ ಮೊದ್ಲು ಹುಟ್ಟೇನಿ, ನಾ ಮೊದ್ಲು ಹುಟ್ಟೇನಿ.
ನಾ ಮಾತ್ಲೊಟ್ಟೇನೆ ಅಂದೆ ನೋಡಲ್ದ ಎಷ್ಟು ಎತ್ತರ ನಾನು. ಏ ನನ್ನ ಮೊದ್ಲೊಟ್ಟೆ ನೀ ಬೇಕಾದ್ ಮಾಡ. ಅವನ್ ಕೇಳೋಣ, ಅವನೇನ್ ಕೇಳ್ತಿ, ಅಪ್ಪನ್ ಕೇಳಂ ಬಾ.
ಹಾ, ಈಗೊಂದು ಸೀದಾ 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 ಸಾದಾ ಬ್ರೇಕ್ ರೀಪಾ.
ಬೇಕು ಬೇಕು ದೃಢತೆ ಬೇಕು, ಮನದಲ್ಲಿ ದೃಢತೆ ಬೇಕು, ರಾಮರಾಜ್ ಧರಿಸಬೇಕು, ನೀ ರಾಮರಾಜ್ ಧರಿಸಬೇಕು.
ಕನಸುಗಳು ನನಸಾಗುವುದು ರಾಮ್ರಾಜ್ ಬನೀನ್ಗಳು ಮತ್ತು ಒಳ ಉಡುಪುಗಳು.
ಸಲ್ಯೂಟ್ ರಾಮರಾಜ್ಗೆ salute.
Bike of the Year 2006. Performance Bike of the Year 2008. Bike of the Year 2010. Winning is a habit hard to break. The Apache Series RTR Racing DNA Unleashed.
ಅಪ್ಪ, ನೀನೇನ್ ರೈಟ್ರಾ ಇಲ್ಲ ವಾಚ್ಮೆನಾ?
ಮುಚ್ಚೋ ಬಾಯಿ, your mummy.
Darling, darling, darling.
Yes, papa.
Eating sugar.
ಲಿಪ್ಪಲ್ಲೇನಪ್ಪ.
Okay, perfect. I love my car. I love my. Look who's there. I love my car.
ಅರೆ ಸಚಿನ್ ಸರ್, ಸ್ಲಜ್ ನಿಂದ ಇಂಜಿನ್ ವಿಕೆಟೇ ಬಿತ್ತು.
ನಿಮ್ಮ ವಾಹನಕ್ಕೆ ಬೇಕು ಆಂತರಿಕ ಸುರಕ್ಷೆ, ಹೊರಗಿನ ತೋರಿಕೆಯಲ್ಲ. ಅದಕ್ಕಾಗಿಯೇ ಕ್ಯಾಸ್ಟ್ರಾಲ್ GTX.
ಇದರಲ್ಲಿದೆ ಸ್ಲಜ್ ಬಸ್ಟರ್ಸ್. ಇವು ಇಂಜಿನ್ ಅನ್ನು ಕೊಳೆಯಿಂದ ಕಾಪಾಡುತ್ತವೆ.
ಕ್ಯಾಸ್ಟ್ರಾಲ್ GTX engine ಇರುತ್ತೆ not out ಮತ್ತು ಮರ್ಯಾದೆ ಕೂಡ.
I love my car.
Emami healthy and tasty sunflower, soybean, mustard ಮತ್ತು ವೆಜಿಟೇಬಲ್ ಕುಕಿಂಗ್ ಆಯಿಲ್. ಈಗ Emami healthy and tasty sunflower oil ನೊಂದಿಗೆ ನವರತ್ನ ಕೂಲ್ ಟ್ಯಾಲ್ಕ್ ಫ್ರೀ.
ಏನಾಯ್ತು ರಾಮ್ ಪ್ರಸಾದನ ಕತೆ? ಆತ ಸ್ಟೀಲ್ ಗ್ರಿಪ್ ನ ಬದಲು ಬೇರೆ ಯಾವುದೋ ಎಲೆಕ್ಟ್ರಿಕಲ್ ಟೇಪ್ ನಿಂದ ವೈರ್ ಜೋಡಿಸಿದಾಗ?
ನಾನೇನು ಹುಚ್ಚಲ್ಲ, ನಾನು ಹುಚ್ಚಲ್ಲ ಅಲ್ಲ.
ಸ್ಟೀಲ್ ಗ್ರಿಪ್ ಪೂರ್ತಿ ಭರವಸೆದ್ದು. ಯಾವುದು?
Steel grip.
ಸುಡೋಲ್ಲ, ಶಾಕ್ ಹೊಡೆಯಲ್ಲ. ಆದ್ರೆ ಬೇರೆ ಯಾವ್ದು ಟೇಪ್ ಹಾಕ್ಸಿದ್ರ ಇದು ಹುಚ್ಚಲ್ದೆ ಮತ್ತೇನು? ಹುಚ್ಚ.
ಸ್ಟೀಲ್ ಗ್ರಿಪ್ ಹಾಕ್ಸದೇ ಇದ್ರೆ ಶಾಕ್ ಹೊಡೆಯೋದು ಖಂಡಿತ.
I love challenges. Wet patches, sweat, there's no room for it. Now get rupees 25 off on Garnier Men Antiperspirant Deodorants.
Ab life, no sweat.
Johnny ದೊಡ್ಡ ಸಿಟಿಗೆ ಹೊರಟಿದ್ದ, ಹೀರೋ ಆಗ್ಲು. ಆದ್ರೆ ಅವನ ಬ್ಯಾಗ್ನಿಂದಾಗಿ ಅವನ ಸ್ಟೈಲ್ ಹಾಳಾಗಿತ್ತು.
ದೊಡ್ಡ ನಿರೀಕ್ಷೆ ಇಟ್ಕೊಂಡು ಒಂದು ಬ್ಯಾಗ್ನ ಅಂಗಡಿಗೆ ಹೋದ, ಏನಾದ್ರೂ ಬದಲಾವಣೆ ಆದೀತೆಂದು. ಆದ್ರೆ ಒಂದು ಬ್ಯಾಗ್ನಿಂದ ಏನ್ ಬದಲಾವಣೆ ಆದೀತು? ನಿಜವಾಗಿ ಸ್ಟೈಲ್ ಬದಲಾದಲ್ಲಿ ಜಗತ್ತು ಕೂಡ ಬದಲಾದೀತು. Sky bags.
Bike of the Year 2006. Performance Bike of the Year 2008. Bike of the Year 2010. Winning is a habit hard to break. The Apache Series RTR Racing DNA Unleashed.
ಯಾವುದೇ ರೀತಿ ಅಫೇರ್ ನನಗಿರಲಿಲ್ಲ ಅವನ ಜೊತೆ.
ನನ್ನ ಮನಸ್ಸಲ್ಲಿ ಸರ್ ಇವತ್ತೆಲ್ಲ ಇನ್ನೂ 10 ವರ್ಷ ಬಿಟ್ಟು ಬಂದ್ರೂ ನನ್ನ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ಕೊತೀನಿ ಸರ್.
ನಾನು ಅವನಿಗೆ ಸಿಗಲಿಲ್ಲ ಅನ್ನೋ ದುರುದ್ದೇಶದಿಂದ.
ಏಸು ಕಾಲಂಗಳ ಪೆತ್ತು 74 ಲಕ್ಷ ಜೀವ ರಾಶಿಗಳ ದಾಟಿ ಬಂದ ಈ ಶರೀರ, ಈ ಶರೀರ ಪಾಲ್ತು ವೇಸ್ಟ್ ಆಗ್ಬಾರ್ದ್ರಿಪ್ಪ. ಇಲ್ಲೊಬ್ಬ ಮನುಷ್ಯ ಹೆಂಗ ತನ್ನ ಕಲೆಯನ್ನ ಅರಳಿಶಾನ ನೋಡ್ಬಿಡ್ರಿ. ದಾಸನಾಗು ವಿಶೇಷನಾಗು.
ಅಲ್ಲ ಅಲ್ಲ, ಏನೋ ಮಾಡತ್ತಲ್ಲ ರೋಡ್ಡ ಎಡಗೈ ತಗೊಂಡ ಒಂದ್ ಕುಂಚ ಬ್ರಷ್ ತೊಗೊಳಣ, ಹಾಳಿ ಮ್ಯಾಗ ಏನ ಡಿಸೈನ್ ಮಾಡತ್ತ ನಮ್ಗಂತೂ ಕಾಣವಲ್ತದ. ನೀರ್ ತೊಗೊಂಡ್ ಬರದ್ರ ಕಾಣ್ತೈತ ನೋ ಕಮಣ. ಏ ಕಮಣ ಗಿಮಣ ಅನ್ನೋದ್ ಬ್ಯಾಡ್ರಿ, ಏನೋ ದೊಡ್ಡ ಕಲಾವಿದ ಅದಾನಂತಿವ. ಏನೋ ಮಸಿ ತೊಗೊಂಡಿಲ್ಲ ಟೊಯ್ ಅಂತ ಏನೋ ಬಿಂದು ಇಟ್ಟಲ್ಲ ಒಂದ ಸುಯ್ ಅಂತ ಹರಿತದ ಮಸಿ. ನೀರ್ ಎಲ್ಲೆಲ್ಲ ಇಟ್ಟನಲ್ಲೆಲ್ಲ ಬಂತ್ರಿ ಅದ್ ಮಸಿ ಅಣ್ಣಾರ. ಏನೋ ಮಾಡಂಗ್ ಕಾಣ್ತಾನ್ರಿ ಅಣ್ಣಾರ. ದ ಇಲ್ಲೊಂದ್ ಬಿಂದು ಇಡ್ತಾನ ನೋಡ್ರಿ ಈಗ. ದ ಇಲ್ಲೊಂದ್ ಏನೋ ಆತ. ಮೊದ್ಲ ಪೇಪರ್ನಾಗ ನೀರ್ ತಗೊಂಡ ಡಿಸೈನ್ ಮಾಡ್ಯಾನ್ರಿ, ಅದ್ರ ಮ್ಯಾಗ ಬಿಂದು ಇಡವ. ಇನ್ನೊಂದ್ ಬಿಟ್ರ ಇನ್ನೊಂದ್ ಇಟ್ ನೋಡ್ರಿ. ಅಲ್ಲ ಅಲ್ಲ ಕಣ್ಣು ಅರಳಿದು ನೋಡ್ರಿ. ಇನ್ನ ಅಲ್ಲ ಅಲ್ಲ ಇನ್ನೊಂದ್ ಏನೋ ಮಾಡಕತ್ತಾನ ಇಲ್ಲಿ. ಓ ಎರಡು ಕಾಗಿ ಕಾಗಿನ ಲವ್ ಬರ್ಡ್ ಭಾರಿ ಚಂದ ಅದ್ರಿ ಒಣರ. ಏನಾಯ್ತು ಕಲೆ ಒಂದ ಶಬಾಷ್. ತ ಹೆಂಗ್ ಮಸಿ ಹಡ್ಕೊಂಡ್ ಬರತೈತ್ ನೋಡ್ರಿ ಅದ. ತ ಇಲ್ಲೊಂದ್ ಮಾಡಿದ. ಓ ಕ್ರಿಶ್ಚಿಯನ್ರ ಶಿಲಿಬಿ ಹಾಲು ಲೂಯಾ ಅಂತೇಳಿ. ಏ ಭಾರಿ ಕಲಾ ಐತ್ರಿ ಒಂದ್ ಅಣ್ಣಾರ. ಶಬಾಷ್, ಎಷ್ಟ್ ಚಂದ ಅರಳಿದು ನೋಡ್ರಿ ಇವ. ಅದ್ಭುತಪ್ಪ. ಪೇಪರ್ ಮ್ಯಾಗ ನೀರ್ ತಗೊಂಡ್ ಡಿಸೈನ್ ಮಾಡೋ ಮಗ ಅಂದ್ರೆ ಇವ ಒಬ್ಬನ ನೋಡ್ರಿ. ಆ ಮಷೀನು ಐತ್ ಬಿಡ್ರಿ, ಆದ್ರ ಅವನ್ ಕಲೆ ನೋಡ್ರಿ ಹೆಂಗೈತಿ ಅಣ್ಣಾರ, ಏಕ್ದಮ್ ನಂಬರ್ 1.
ನಮ್ಮೂರ್ ಜಾತ್ರೆ ಕರ್ಸಂತಡಿ ಇವನ್ನ. ಏ ತಲ್ಬಿಡಿ ತಗದಿಲ್ಲೋ ಕಾಕ, ಇದ್ಯಾಕ್ ಬೇಕಾಗಿತ್ತ ನಮಗ ಮಾಮ? ಅಂದ್ರ ನೀರ್ ಅತ್ಯಮೂಲ್ಯ, ಅದನ್ನ ಸರಿಯಾಗಿ ಉಪಯೋಗ ಮಾಡ್ರಿ, ಹಾಳು ಮಾಡ್ಬೇಡ್ರಿ ಅಂತ ಮೆಸೇಜ್ ಕೊಟ್ಟೆನ ಅಣ್ಣ.
ನಮ್ಮ ದೇಶದಾಗ ಸ್ಟೈಲ್ ಕಿಂಗ್ ಅಂದ್ರೆ ಯಾರು ಹೇಳ್ರಿ?
ರಜನಿಕಾಂತ್, ರಜನಿಕಾಂತ್.
ಕರೆಕ್ಟ್. ಆದ್ರ ಈಗ ತೋರಿಸ್ತೇನಲ್ಲ, ಈ ಇಬ್ರು ಹುಡುಗರು ರಜನಿಕಾಂತನ ದಾಟಿ ಬಿಟ್ಟಾರಿಪ್ಪ, ನೋಡಿ ಬಿಡ್ರಿ.
ಇಬ್ರ ಬಹದ್ದೂರು ಗಂಡ್ಮಕ್ಳದಾರ ಬರ್ರಿ, ಇಲ್ಲಿ ತೋರಿಸ್ತೇನೆ ನಿಮಗ. ಪಂಡಿತ್ ನಂಬರ್ 1 ಇವ್ರ ಸ್ಟೈಲ್ ಮಾಡಿದ್ರ ನಂಬರ್ 1 ರೀ. ದ ಸುಯ್ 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 ತಿರುಗಿಸ್ತೀನಿ ನೋಡ್ರಿ ಬ್ರಷ್. ಹೌದನ? ಶಬಾಷ್. ಹಲ್ ತಿಕ್ಕೋನ ಮತ್ತೇನ್ರ ತಿಕ್ಕೋಪ? ಹಲ್ಲ ತಿಕ್ಕೊಳತನ್ರಿ. Very nice. ಅಲ್ಲಿ ಹೋಗೋದ್ ನೋಡ್ರಿ ಹಿಂಗಾರಿ ಅವನು. ಬೀಚ್ ಹೋಗೋದ್ ನೋಡ್ರಿ, ಬ್ರೆಡ್ ಸೀದಾ ಟೋಸ್ಟರ್ನಾಗ ಬಂದ್ ಬಿದ್ವವ. ಏನ ತಗದ ಇಲ್ಲಿ ಬ್ರೆಡ್ ಹಚ್ಕೊಳಕ ಬೆಣ್ಣಿ. ಇವ ಅವ್ರ ತಮ್ರಿ ಇವ ಕಾಕ, ಚಾಕು ಕಾಣವಲ್ತಲ್ಲ ಅಂತ ಹೇಳಿ. ಹಾ ಬೆಣ್ಣೆ ಮಸ್ತ್ ಆಯ್ತು. ಇವ ಏನ ತಗದ್ ನೋಡ್ರಿ, ಹಿಂದ ಹಾಸಿ ಹೋಗೋದ್ ನೋಡ್ರಿ, ಅದ್ರಾಗ ಹೋಗಿ ಬಿತ್ತದ ಚಮಚೆ. ಓ ಚಾದ್ ಕಾಲ ಹಿಡಿದು ಅಲ್ಲ ಅಲ್ಲ ಕಾಲ ಹಿಡಿದ್ ನೋಡ್ರಿ. ಅಲ್ಲ ಮಗಳ ಸ್ಟೈಲ್ ಕಿಂಗ್ ರಜನಿಕಾಂತ್ ನನ್ನ ಮೊಮ್ಮಗ ಬಿಡಪ್ಪ ಇವ. ಕಾಲಿಂದ ಹೋಗೋದ್ರ ಅದು ಹೋಗಿ ಕಪ್ನ ಬಿತ್ತು ನೋಡ್ರಿ. ಭಾರಿ ಗಟ್ಟುಳ್ ಮಕ್ಳು ಅದಾರ್ರಿ ಇವ್ರ ಅಣ್ಣಾರ. ಹೊಂಟ್ ನೋಡ್ರಿ ಅವ. ಓಯ್ ನೀರಿನ ಬ್ಯಾಗ್ ತೊಗೊಂಡೋಗೋ ಪಾಪು, ನೀರಿನ ಬಾಟಲ್ ತೊಗೊಂಡೋಗ. ಸುಯ್ಕ್ ಅಂತ ಹೋಗೋದ್ ನೋಡ್ರಿ. ಶಬಾಷ್ ಅಂದವ. ಸುಯ್ ಜರಿದ ಇಲ್ಲಿಂದ ಹೋಗೋದ್ ನೋಡ್ರಿ. ಟಾಯ್ಕ್ ಟಾಕ್ ಡಸ್ಟ್ಬಿನ್ನಾಗ ಬಂದ್ ಬಿತ್ತ. ಅಲ್ಲ ಅಲ್ಲ ಹೌದ್ ಬಿಡಪ್ಪ. ಹಿಂಗ ಹಿಂದಾಸಿ ಒಳಗ ಹೋತ್ರಿ ಅದ ಅಣ್ಣಾರ. ಶಬಾಷ್ಪ. ಓ ಓದವ್ರಿ ಅವ ಅಣ್ಣಾರ. ಬ್ಯಾಸ್ಗಿ ಬೇಕಾಕತ್ ತಗೋ. ಮುಚ್ಚಿ ಇಡವನ ಅದನ್ನ ಹೋಗದ್ನಲ್ರಿ ಹಿಂಬುರ್ಗಿ. ಅಪ್ಪನ ಹೊಳಿಸಿದ ಹದ್ದಪ್ಪ. ರಜನಿಕಾಂತನ ಗಿರಿಮ ಮಕ್ಳ ಇರ್ಬೇಕು ಬಿಡಿ ಅವ್ರ. ಟಾಯ್ ಬಾಯ್ ಬಂತಲ್ವ ಕಟ್ಟುಳು ಮಕ್ಕಳಪ್ಪ ಇವ್ರ. ಇವ ನೋಡ್ರಿ ಹಿಂಬುರ್ಕಿ ಹಾಸಿ ಹೋಗದ, ಕಿಶೆದಾಗ ಬಂದ್ ಬಿತ್ತ. ಹೌದ್ ಬಿಡ. ಅಲ್ಲ ಸಿಗರೇಟ್ ನೋಡ್ರಿ ಕಿಶೆದಾಗ ಗಾಸ್ ಅಂತ ಬಂತ ಕೈಯಾಗ. ಸಿಗರೇಟ್ ಸೇದ್ಬಾರ್ದ್ಲಿ ರೈಲ್ವೆ ಸ್ಟೇಷನ್ನಾಗ ಮಂಗನ್ಕೆ ಹೇಳೋರಿಲ್ಲ ನಿಂಗೆ ಯಾರು. ಹಿಂದ ಹಾಸಿ ಹೋಗೋದು ಹಿಂಗ್ ಬಾಯಾಗ ಹಿಡ್ಕೊಂಡೆ. ಹೌದ್ ಬಿಡಪ್ಪ. ಏ ಚಲೋ ಮಾಡಿದ್ರೆ ಇವ ಟೊಯ್ಯಕ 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 ಅಂತೇಳಿ. ಹೌದ್ ಬಿಡಪ್ಪ. ಯಾವ ಮುಹೂರ್ತ ಹುಟ್ಟ್ಯಾರೇನ್ರಿಪ್ಪ ಅವ್ರ. ಜೋಗ್ಬಾರ್ ನಕ್ಷತ್ರ ಇರ್ಬೇಕು ನೋಡ್ರಿ ಅಣ್ಣಾರ ಇವ್ರದ. ಹಾ ಚಪ್ಪಲ್ ಕೈ ಹಿಡ್ಕೊಳಲ್ಲ, ಅಲ್ಲ ಅಲ್ಲ ಅಂತರಿಕೆಲ್ಲ ಹಿಡ್ಕೊಂಡ. ಹೌದಪ್ಪ. ಹಂಗ ಬರಕಂಗಲ್ಲ, ಇಲ್ಲಿ ಅಡಿಗೆ ಮಾಡೋದೈತಿ, ಹಂಗೈತಿ ಹಿಂಗೈತಿ ಅಂತ ಮಾತಾಡತ್ತೀರ ನೀವು ಫೋನ್ಯಾಗ. ಹೌದ್ ಬಿಡ. ಚಪ್ಪಲ್ ಹೆಂಗ ಆಟ ಆಡ್ಸತ್ತ ನೋಡ್ರಿ ಇವ. ಇವ ತಮ್ಮ ಮಾತಾಡತ್ತಾನ, ಆತೋ ನಾ ಬಂದೆ ಹೆಂಗಂದ್ರ ಅಂತೇಳಿ ಅಂದವ. ಚಪ್ಪಲ್ ಹಾಕೊಂಡ್ ನೋಡ್ರಿ ಅವ.
ಲಘು ಬರ್ಲಿ ಹೊತ್ತಾತ ತಮ್ಮ ಅಂತ ಹೇಳ್ದ ಕಿಸೆದಾಗ ಹೋತ. ನೀವು ಹಿಂಬರಿಕೆ ಹೋಗೋದ್ ನೋಡ್ರಿ, ಈ ಕಿಸೆದಾಗ ಬಂದ್ ಬಿತ್ತದ ಫೋನ. ಭಾರಿ ಮಕ್ಳದಾರ ಇವ್ರ. ಹಾ, ಫುಟ್ಬಾಲ್ ಟೊಯಿಂಗ್ ತಕ ಟಕ್ ಟಕ್ ಟೊಯಿಂಗ್ ಅಲ್ಲ ಅಲ್ಲ ಗಾಡಿ ಹಿಂಬರಿಕಿಲಿ ಬಾಸ್ಕೆಟ್ ಮಾಡಿದ್ ನೋಡ್ರಿ. ಓಲೋ ಅಲ್ಲ ಭಾರಿ ಆತ್ ಬಿಡಪ್ಪ. ಹನಿಮ್ಯಾ ಇವೇನ್ ಮಾಡವ, ಸಿಡಿ ಅಲ್ಲಿಂದ ಹೋಗೋದು ಇದ್ರ ಬಂದ್ ಬಿತ್ತು ನೋಡ್ರಿ ಕಂಪ್ಯೂಟರ್ನಾಗ. ಏ ದೊಡ್ಡ ಹನಿಮೆ ಅದನ್ರಿ ಇವ. ಬ್ಯಾಸರ ಆತ. ಅವ್ನ ಕಿಸೆದಾಗ ಹೋಗಿ ಬಿತ್ತು ನೋಡ್ರಿ ಪೆನ್ನ. ನಮಗೂ ತಲೆನೇ ಕೆಡ್ತ ಬಿಡ ಮಾರ. ನೋಡಿ ನೋಡಿ ಹ್ಯಾಂಗಾರ ಹೆಂಗ್ ಹೋಗುದ್ ನೋಡ್ರಿ ಇಲ್ಲಿ. ಈಗ ನೋಡಕ್ ಕುಂತ ಒಂದಿಟ್ಟು ಬೆಂಕಿ ಹಿಂಕಿ ಹಚ್ಚವನಲ್ಲೇ ಕಡ್ಡಿ ತೆಗದಿಲ್ಲ. ಏನ್ ಮಾಡವ ಇದನ್ನ? ಇಲ್ಲಿಂದ ಹೋಗುದ್ ನೋಡ್ರಿ ಅಲ್ಲಿಗೆ, ನೋಡ್ದಂಗ ಹೋಗೋದ್ ನೋಡ್ರಿ. ಹೌದಪ್ಪ ಮಗನ. ಓ ಲೈಟ್ ಹಚ್ಕೊಂಡ್ ಬಂದ. ಓ ತಿಂದ ಫುಲ್ ಮಲಗೋ ಟೈಮ್ ಏನಾರ ಇದೆ. ಚಸ್ಮಾ ಹಾಕೊಂಡ ಮಕ್ಳವನಪ್ಪ ಮಗನ. ಟೈಮ್ ಎಟ್ಟಾತ್ ನೋಡ್ತೀಯ? 12 ಗಂಟೆ ಆಗಿತ್ತು ಬರೋಬರಿ. ಲಘು ಮಕ್ಕೋ, ಲಘು ಹೇಳ್ಬೇಕು ನಾಳೆ. ಚಸ್ಮಾ ತೆಗೆದು ಹೋಗಿ ಅದನ್ನ ಮುಂದ ಲೈಟ್ ನಿಮ್ಮ ಪಾರ್ಸ್ಬೇಕನದ್ನ. ಬಾಲ್ ತೊಗೊಂಡಿಲ್ಲ, ಕಣ್ಣು ಮುಚ್ಕೊಂಡು ಲೈಟ್ ಆಫ್ ಮಾಡಿದ್ನಲ್ರಿ ಮಗ ಇವ. ಓ ಇವ ರನ್ ಇವ, ಇವೇನ ಕಿಸಾಮತಿ ಮಾಡ್ತಾನ್ರಿಪ್ಪ. ಇವನು ಚಸ್ಮಾ ಹಾಕೊಂಡ ಮಕ್ಕೊಂಡನ ತಗದ. ಇವನು ಏನೋ ಮಾಡಂಗ್ ಕಾಣ್ತಾನ್ರಿ ಏನಾರ. 12 ಗಂಟೆ ಆಗೈತಿ ಇವಂದ್ರಾಗು. ಇವನು ಬಾಲ್ ತಗೊಂಡ ಇಲ್ಲಿ ಹೋಗೋದು ಇಲ್ಲಿ ಆಫ್ ಮಾಡಿದ್ದ. ಅಲ್ಲ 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 ಅಲ್ಲ.
ಈಗ ಒಂದು ಮತ್ತೆ ಸೀದಾ ಸಾದಾ ಬ್ರೇಕ್ ರೀ ಬಾ.
I deeply love you from the bottom of my heart. I want to express my love to you this way, this day.
ಆಧುನಿಕ ಯುಗದ ಹುಡುಗಿಯರು ಕ್ಯಾಶ್ ವಿಡ್ರಾವಲ್ ATM ನಿಂದ, ಆದ್ರೆ ಯುಟಿಲಿಟಿ ಬಿಲ್ ಪಾವತಿಸುವುದಿದ್ರೆ ಆಗ ಇವರಲ್ಲಿ ಕೆಲವರು ಹಳೆಯ ಕಾಲದ ಅದೇ ವಿಧಾನವನ್ನು ಅನುಸರಿಸ್ತಾರೆ. ಯುಟಿಲಿಟಿ ಬಿಲ್ ಪಾವತಿಸಿರಿ ಅತ್ಯಂತ ಸುಲಭವಾಗಿ ಯೂನಿಯನ್ ಬ್ಯಾಂಕ್ ನ ATM ನಿಂದ. ಸಮಯದ ಜೊತೆ ನಡೆಯಿರಿ, ಸರಳತೆಯ ಜೊತೆ ಮಾಡಿರಿ. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ, ಒಳ್ಳೆಯ ಜನ, ಒಳ್ಳೆಯ ಬ್ಯಾಂಕ್.
ಶಾರ್, ಬೆಟ್ಟದ ಹಾದಿಲಿ ಹೋಗ್ಬೇಡಿ, ಅಲ್ಲಿ ಅಪಾಯ ಇದೆ.
The mind is free, green beneath my feet. That's where I live, that's where I live. Sun on my face, wind in my hair, that's where I live.
Live the DLF life.
Shubh jewellers ಅವರ ಚಿನ್ನದ ಆಭರಣ ಕೊಳ್ಳುವ ಹೊಸ ಮಾನದಂಡ ರಿಯಲ್ ರೇಟ್ ಪರ್ ಗ್ರಾಮ್ ರಾಜ್ಯಾದ್ಯಂತ ಸಂಚಲನ ಮೂಡಿಸಿದೆ. ಬನ್ನಿ, ಇದು ಗ್ರಾಹಕರ ಮೇಲೆ ಹೇಗೆ ಪರಿಣಾಮ ಬೀರಿದೆ ಅನ್ನೋದನ್ನ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ.
ಫ್ರೆಂಡ್ಸ್ ಎಲ್ಲ ಶುಭ್ ಜ್ಯುವೆಲರ್ಸ್ ಹೋಗಿ ಬಂದು ಹೊಗಳ್ತಾ ಇದ್ರು.
ಆದ್ರೆ ನಾನ್ ನಂಬಿರ್ಲಿಲ್ಲ. ಇಷ್ಟು ಕಡಿಮೆ ಬೆಲೆಗೆ ಚಿನ್ನದ ಆಭರಣ ಕೊಡೋಕ್ ಹೇಗ್ ಸಾಧ್ಯ ಅಂತ ಅನುಮಾನ ಕಾಡ್ತಾ ಇತ್ತು. ಆದ್ರೂ ಫ್ರೆಂಡ್ಸ್ ಎಲ್ಲ ಒತ್ತಾಯ ಮಾಡಿದ್ರು ಅಂತ ಒಂದ್ಸಲಿ ಶುಭಗೆ ಭೇಟಿ ಕೊಟ್ಟೆ. ಅಲ್ಲಿ ನೋಡಿದ್ರೆ ಆಶ್ಚರ್ಯ, ಎಷ್ಟೊಂದು ವೆರೈಟಿ ಆಭರಣ, ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಯಾವುದೇ ಡಿಸೈನ್ ತಗೊಂಡ್ರು no making charge, no wastage. <laughs> ಈಗ ನಾನಂತೂ ಡಿಸೈಡ್ ಮಾಡಿದ್ದೀನಿ, ಇನ್ ನಾನೇನೇ ಚಿನ್ನ ತಗೊಂಡ್ರು ಅದು ಶುಭನಲ್ಲಿ ಮಾತ್ರ.
ಜರ್ನಿ ಅದೆಷ್ಟೇ ಕ್ರೇಜದ್ದಾಗಿದ್ರೂ VIP 360 wheeling ಜರ್ನಿಯನ್ನಾಗಿಸುತ್ತದೆ ಈಸಿ. Happy journey. ಜೋಡಿ ಸರಿಯಾಗಿರ್ಬೇಕು.
ಲೂಮಿನಸ್ ಇನ್ವರ್ಟರ್ ಮತ್ತು ಲೂಮಿನಸ್ ಟ್ಯೂಬುಲರ್ ಬ್ಯಾಟರಿ ಹಾಗೆ ಪಡೆಯಿರಿ 40% ಅಧಿಕ ಬ್ಯಾಟರಿ ಲೈಫ್ ಮತ್ತು 40% ಅಧಿಕ ಬ್ಯಾಕಪ್. ಲೂಮಿನಸ್ ದೇಶವೇ ಏರಿಸಿದೆ ಭರವಸೆ.
Bike of the year 2006. Performance Bike of the year 2008. Bike of the year 2010. Winning is a habit hard to break. The Apache Series RTR Racing DNA Unleashed.
ಇವತ್ತು ಏನು ಅಂತ ನೆನ್ಪಿದ್ಯಾ?
ಸಂಡೇ.
ಇವತ್ ನಮ್ ಮದುವೆ ಆದ ದಿನ.
ಚೆನ್ನಾಗಿ ನೆನ್ಪಿದೆ ರಾಧಾ.
ಸಾಕ್ ಸಾಕು, ಟ್ರಕ್ ನಲ್ಲಿ CRB ಯಾವಾಗ ಹಾಕ್ಬೇಕು ಅಂತ ನೆನ್ಪಿರುತ್ತೆ, ಆದ್ರೆ ಮದುವೆ ಆದ ದಿನವನ್ನು ಮರ್ತು ಬಿಟ್ರಲ್ಲ.
ರಾಧಾ, CRB turbo ಹಾಕದೇ ಇದ್ರೆ
ಟ್ರಕ್ ವರ್ಷಾನು ವರ್ಷ ಹೊಸತರಂತೆ ಹೇಗ್ ಸಾಗುತ್ತೆ?
Correct.
ಮತ್ತು ನಮ್ ಮದುವೆ ವರ್ಷಾನು ವರ್ಷ ಹೊಸತರಂತೆ ಹೇಗಿರುತ್ತೆ?
ಹೀಗೆ.
ಕ್ಯಾಸ್ಟ್ರಾಲ್ CRB ಟರ್ಬೋದಲ್ಲಿರುವ ಸಿಂಥೆಟಿಕ್ ಟೆಕ್ನಾಲಜಿ ಇಂಜಿನ್ ಅನ್ನು ಇರಿಸುತ್ತದೆ ಹೊಸತರಂತೆ ತುಂಬಾ ಸಮಯದ ತನಕ.
ಹಸ್ತ, ಪಾದ ಯಾವುದಾದ್ರೂ ಇರಲಿ ತೊಂದರೆಗಳಿದ್ರೆ ಆಯುರ್ವೇದದಲ್ಲಿ ಗಿಡಮೂಲಿಕೆಗಳಿಂದ pure herbs without any side effect.
ಪಾರ್ಲರ್ಗಳಿಗೆ ಅಥವಾ ಹಾಸ್ಪಿಟಲ್ಗೆ ಬರೋದಿಕ್ಕಾಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಒಂದು 5-10 ನಿಮಿಷದಲ್ಲಿ ನಾವು ಯಾವ ರೀತಿ ಫೇಸ್ ಪ್ಯಾಕ್ಗಳನ್ನು ಮಾಡ್ಕೋಬಹುದು.
ಮತ್ತೆ ಫೇಸಲ್ಲಿ ಮರ್ಮಸ್ಥಾನ ಅಂತ ಹೇಳ್ತೀವಿ, ಪ್ರೆಷರ್ ಪಾಯಿಂಟ್ಸ್ ಅಂತ ಹೇಳ್ಬೋದು, ಅದಿರುತ್ತೆ. ಅದಕ್ಕೆ ಜಾಸ್ತಿ ಸ್ಟ್ರೆಸ್ ಕೊಟ್ಟು ಮಸಾಜಸ್ ಎಲ್ಲ ಮಾಡ್ತಾರೆ.
Welcome back. ನಮಸ್ಕಾರ ರೀಪ್ಪ. ಇಲ್ಲಿಗೆ ಹಂಗ ಸುಮ್ಮನೆ ಮುಗೀತಂತ ತಿಳ್ಕೊಂಡ್ರೆ ಇಲ್ಲ ಇಲ್ಲ ಇಲ್ಲ, ಜಲಮ ಗಟ್ಟಿ ಇರೋ ಮಂದಿನ ತೋರಿಸಿ ಮುಂದೆ ಮಾತಾಡ್ತೇನ್ರಿ ನಿಮ್ಗ.
ಆಹಾ, ಈಕಿ ನೋಡ್ರಿ ವ್ಯಾಕ್ಯೂಮ್ ಕ್ಲೀನರ್ ತುಂಬಂದ ಬೆಕ್ಕಿನ ಬಾಲಕ್ ಹಚ್ಚಿಬಿಟ್ಲ, ರಾವ್ ಹೊಡಿತದ ಪಾಪ. ಜಾರ್ಕೊಂಡಿ ಜುಯ್ ಎರಡನೇದು ಉಲ್ಟಾ ಬಂದ, ದಬಕ್ಕಂತ ಬಿದ್ದ. ಇನ್ನೊಬ್ಬ ಮೂರನೇ ನೀವು ಪೇಣೆ ಬಾರ್ಲೆ. ಆಹಾ, ಲಗನ ಹೋಗತ್ ನೋಡ್ರಿ, ಮಸಡಿ ಹಚ್ಚ ಬಿದ್ದ. ಹಾ ಹೌದು, ಮಣ್ಣ ಮುಕ್ಕಿ ತಗೋ ನೀನು.
ಈಗ ಬಂದವರಪ್ಪ, ಏ ಬಾಡ ಎಲ್ಲಿ ಹೋಗಿದ್ದೋ ಎಷ್ಟೋ ಮಟ? ಓ ಇದು ಹಾಲು ಕುಡ್ಸಾತ್ತಾರ ಅವರ. ಅಯ್ಯೇ ವಾಂತಿನ ವಾಂತಿನ ಮಾಡ್ತಪ್ಪ. ಅಯ್ಯಯ್ಯ ಏನ್ ಸ್ಪೀಡ್ ಐತ್ರಿ ಬೋರ್ವೆಲ್. ಹೌದಪ್ಪ. ಓ ಮಂಗ್ಯಾಗ ತಿನ್ನಕತ್ತಾರ ಹುರ್ದಿನ್ಸ ಎಲ್ಲ ಒಳಗ್ ಕೈ ಹಾಕೊಂಡ್ರಿ ಇದೆ. ಒಯ್ದು ನೋಡ್ರಿ ಕಟ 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 ಕುಕ್ಕಾಕತ್ಬಿಟ್ಟೈತಿ. ದೂರ ಸರಿಲೇ ಮತ್ತೇನ್ರ ಕುಕ್ಕಿತ್ತದ ಹಿಂದಾಡೆ ಕಂಗಾಲ ಬಿಟ್ಟೈತೆ ಅದು ಹೊಟ್ಟೆ ಹಸ್ತ. The pant ಹಿಡ್ಕೊಂಡು ತಕ್ ಕೊಡೋ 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 ನಿನ್ನಾಪನ ಕೊಡೋ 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 ನಿನ್ನಾಪನ ಅನ್ನತೈತಿ. ಓ ಮಂಗ್ಯಾಗ ತಿನ್ಸಾಕತ್ತಾನ ಮಗ ಇವ, ಇವನು ಮಂಗ್ಯ ಇದ್ದಂಗ ಅದಾನ. ತಗೋ ಹರ್ಕೊಂಡ್ ತೊಗೊಂಡ್ ಕೂದ್ಲ ಸಾಕ್ ನಡಿಲೆ ಮಗನ ಅಂತೇಳಿ ಹೊಂಟದ ಮಂಗ್ಯ. ಸಣ್ಣ ಸಣ್ಣ ಹಿಂಡ್ ಹುಡುಗರು ಸೇರಿ ಅವ್ರಿ ನೀರ್ ಚೆಲ್ಲಿದ್ ನೋಡ್ರಿ ಅವ. ತಲೆ ಹೊಡಿಬೇಕು ನೀನ್ ಅವಂಗ. ಚಲೋ ಮಾಡ್ದವ, ಎಲ್ಲಾ ಕಡೆಯಿಂದ ನೀರ್ ಬರಕತ್ ನೋಡ್ರಿ ಅವಂಗ. ಓ ಸಣ್ಣ ಹುಡುಗಿ ನೋಡ್ರಿ ಇಲ್ಲೇ ತಿರುಗುಣಿ ತಿರ್ಸ್ಕೊಂಡು ತಿರ್ಗಾತೈತಿ, ಹಿಂದ್ ಬಂದ್ ಹೊಡಿತಿದ್ದ ಅಂತ ಗೊತ್ತಿಲ್ಲ ಅದಕ್ಕ. ಬೆತ್ ನೋಡ್ರಿ ಸಣ್ಣ ಹುಡುಗರು ಪಾಪ ಬುದ್ಧಿರಂಗ್ರಿ. ಓ ಅಪ್ಪಾರ ಈಜ್ ಕಲ್ಸಾತಾರೆ, ಏನ್ ಚಂದ ಗಡ್ಡ ಬಿಟ್ಟಿವ. ಇಟ್ ಸಣ್ಣ ಹುಡುಗರಿಗೆ ಈಗ ಈಜ್ ಕಲ್ಸಾಕ್ ಚಲೋ ಆಕತ್ ನೋಡ್ರಿ. ಇಲ್ದ ಮುಗ್ಗುರ್ಸ್ ಬಿತ್ತದ ಹುಡುಗ ಪಾಪ, ಈಜ್ ಕಲ್ಸದಿರ್ಲಿ ಹೋಗೊಳಕತ್ತದ. ಓ ನಮ್ಮ ಊರಾಗಿನ ದನ ರೋಡಿಗೆ ಬಂದ್ಬಿಟ್ಟವ. ಈಗ ಬೇಕು ಬಂದ್ಲಲ್ಲಿಕ್ಕೆ ಹಣಿಮಿ ಬುದ್ಧಿಗಿದ್ದಿದ್ ಬಾ ಇತ್ತಾಗ ಸೆಣಗಿದಿ ಬಾ ಅಂತ ನೋಡ, ಕಿತ್ಕೊಂಡ್ ಬಂದ್ಲರಿ ಈಗ ಯಪ್ಪ ಅಂತೇಳಿ. ಇದು ನೋಡ್ರಿ, ಇದು ಹಂಸ್ ಪಕ್ಷಿ ಫುಲ್ ಹಂಸ್ ಕೆಟ್ಕೊಂಡು ಬರತೈತ. ಸಿಟ್ಟ ಎತ್ತ ಲಂಗನ ಹಿಡಿದ್ ಜಗಾಕತ್ರಿ ಆಕಿದ, ಸಿಟ್ಟ ಬಂದ್ಬಿಟ್ಟೈತ ಅದಕ್ಕ. ಏನ್ ಹೊಡಿದ್ರು ಬಿಡವಲ್ತಿ ಮುದುಕಿನ, ಕಂಗಾಲಾಗ ಹೆದ್ರಿ ಓಡ ಬದ್ಲರಿ ಈಕಿ. ಮಾನಸಿಕ ಕುಂತನ ಆಕಿ ಮದ್ವಿ ಡ್ರೆಸ್ ಹಾಕೊಂಡ್ ಬಂದ್ಲಲ್ರಿಪ್ಪ. ಹಿಂದಪ್ಪ ಎಬಿಸಿ ಹಿಡ್ದಾನ ಅದನ್ನ. ಏನ್ ನೋಡತ್ರಿ ಮರ ಹೊತ್ಕೊಂಡ ಬಿತ್ತು ಅಪ್ಪ ಮರ. ಅಪಶಕು ನನ್ ಮತ್ತ ಇನ್ ನಡನ ಮುರಿಬೇಕು ನೋಡ ಅವ್ರದ. ಬ್ಯಾದ್ರ ಬಿಡ ಮುಗಿತೀನಿ, ಹನಿಮೂನು ಇಲ್ಲ ಕನಿಮೂನು ಇಲ್ಲ ನಡ್ರಿ. ಕುಡಿಸ್ಬೇಕಾಗಿತ್ತ ಇವ್ರ ಎಲ್ಲಾರ್ಗು. ಓ ಇಲ್ಲೊಂದ್ ಪಾರ್ಟಿ ನೀವು ಮ್ಯಾಗ ಹತ್ತಿಂದ್ರ ಅವನ್ನೇವ ಬೆದ್ ನೋಡ್ರೆಲ್ಲ ಮುರ್ಕೊಂಡ ಬೆದ್ದರಿಪ್ಪ. ಪಾರ್ಟಿ ಕೊಡೋದಿರ್ಲಿ, ಫೋಟೋಕ್ ಮಾಲೆ ಹಾಕ್ಸ್ಕೊಳ ಎಲ್ಲರ ಟಕ್ಳು. ಓ ಇಲ್ಲೊಂದು ಜೋಡಿ ರೀ, 60ನೇ ವರ್ಷ ಷಷ್ಟಾಬ್ದಿ ಮಾಡ್ಕೊಂಡ ಬರಾತರ ಹೊತ್ತಕೊಂಡ ಬಿದ್ದು ನೋಡ್ರಿ. ಷಷ್ಟಾಬ್ದಿ ಮಾಡ್ತೀರ ನೀವ್ ಏನ್ ಮಾಡ್ತಿರೋ, ಹಿಂಗ ನೀರು ಉಗ್ಗಿರ್ ಹೆಂಗ್ ಬರ್ಬೇಕು ನಾವ್ ಒಂದ್ ಭಯ ಆಗತ್ತಾಳ್ರಿ ಮುದುಕಿ. ನಿಮ್ಮ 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 ದುರ್ಗವ್ ನುಂಗ್ಲಿ. ಆ ಏನೊಬ್ಬ ಇದ್ದ ಅಂಬ್ರೆಲ್ಲ ಹಿಡ್ಕೊಂಡವ ಬುಡಾನ ಹೋತ್ರಿ ಒಂದ ಏನಾಗಿಲ್ಲ ಅಂದ್ರಗತಿ ಯಾತ್ನಿ ಅಂತ.
ಹಾ ಬರೀಪ, ಬಾರಿ ರೇಸ್ ಸ್ಪರ್ಧೆ ನಡುವ ಚಲೋ ಮಾಡಿದ್ ಮಂದಿ 17-18 ಮಂದಿ ಐತಿ. ಏನ್ ದಾರಿ ಬಿಟ್ಟು ಬಂತಲ್ಲ ಇದ ಬೇತ್ನ ಪಾಪವ. ಇದನ್ನ ಹಾರಿ ಬರ್ಬೇಕು ನೀವು ರೋಜಾಗ. ಎಂತ ಸ್ಪರ್ಧೆ ನೋ ಮಾರ ಇದು. ಎಲ್ಲರ ಮಕ್ಕಕ್ಕೆಲ್ಲ ಕೆಸರು ಮೆತ್ಕೊಂಡು ಹೊಂಟ್ರು ನೋಡ್ರಿ. ಇವ್ ನೋಡ್ರಿ ಇವ ಡೊಣಗೆ ಏನ ಕಿಸಮತಿ ಮಾಡಕ್ ಹೋಗಿ ಶಂಭೋ ಶಂಕರ ಅದ ಹೋಗು ನಿಮ್ಮ ಹೋದ್ನರಿಪ. ಆದ್ರೂ ಬಿಟ್ಟಿಲ್ರಿ ಹುಡುಗ, ಇನ್ನೊಮ್ ಟ್ರೈ ಮಾಡೇ ಬಿಡ್ತೀನಿ ಅಂತ ಹೇಳಿ ಹೊಂಟಾನ. ಈಗ ಸೀದಾ ಹೋದ, ಮುಂದ್ ಹೋಗಿ ಅವ್ ಮುಗ್ಗುರ್ಸಿದ್ ನಡಿ ಹೋಗ್ಲತ್ತಾಗ ಎಲ್ಲ ಸೀರೆ ಹೋದು. ಓ ಈ ನಾಯಿ ನೋಡ್ರಿ, ವಿಶ್ವದಾಗ ಅತಿ ದೊಡ್ಡ ನ್ಯಾಲ್ಗಿ ಇರೋ ನ್ಯಾಯ ಅಂತ್ರಿ ಇದು. ಗಿನ್ನಿಸ್ ರೆಕಾರ್ಡ್ ಆಗೈತಿ, ದೊಡ್ಡ ನ್ಯಾಲ್ಗೆ ಐತಿತ್ರಿ ಇದ್ರದ್ದು.
ಹೋಗೋ ನಿಮ್ಮ ನಾಯಿ ನ್ಯಾಲಿಗೆ ಎಷ್ಟು ಓದಿದ್ ಬಿಟ್ರೆ ಮುಗ್ದ ಹೋತಲ್ಲ, ಹೋಕೋ ಬಡ್ಕೋ. ಇವೇನ್ ಮಾಡೋ ಟೊಣಪ್ಯ, ಇಲ್ಲೇ ಬತ್ತ ದುಲ್ ಹೊಟ್ಯಾರ ಪೆಂಡಿ ಪೆಂಡಿ ಅದ್ರ ಮ್ಯಾಗ ಹರವನ್ಪ. ಆಹಾ ಮುಗ್ಗುರ್ಸಿ ಬಿತ್ ನೋಡು, ಮೊಣಕಾಲ ಮಂಡಿ ಮುರ್ಕೊಂಡು ಹೋದ್ ಚಿಪ್. ಓಹ್ ಇದು ಊರ್ ನೋಡ್ರಿ, ಮುದುಕಿ ಈಕಿ ತಿರುಗುಣಿ ಆಡಕತ್ತ, ಸಣ್ಣ ಹುಡುಗಿ ದುಃಖ ಆಗತೈತಿ, ಹೋತ್ ನೋಡ್ ಕಿತ್ಕೊಂಡ. ಸಣ್ಣ ಹುಡುಗಿ ದಿಕ್ಕಿಲ್ದಂಗ ಹೋತು, ಅವು ಮುದುಕರು ಆಡಕತ್ತಾರ. ಓ ಇವ್ ನೋಡ್ರಿ ಪಟ್ರಿ ಶೆಟ್ಟಿ ಮೊಮ್ಮಗಂತಿವ. ಎಬಸ್ಪ ನೋಡೋಣ. ಯಾವ ತಗೋ ತಿರುವೆ ಬಿತ್ತಪ್ಪ. ಆಹಾ ಈ ನಾಯಿ ನೋಡ್ರಿ, ಇದನ್ನ ಕಿವಿ ಇಷ್ಟು ಉದ್ದ ಆಗಲದ, ಸಿಗರೇಟ್ ಇಟ್ಕೊಂಡದ್ ಬಾಯಾಗ. ಸಿಗರೇಟ್ ಸೇದ್ಗಿದಂಗ ಕಾಣ್ತತೇನ್ರಿ ಇದು ಅಣ್ಣಾರ ಮತ್ತ. ಹೋಗೋ ನಿಮ್ಮ ಕಡ್ಡಿ ಕೆರೆದ್ ಹಚ್ಚ ಬಿಡ್ಪ ಒಂದ್ ನಮೂನಿ, ಒಂದ್ ದಮ್ ಹೊಡೆದ ಬಿಡ್ಲದ. ಕಿವ್ಯಾಗಿಂದ ಬಿಡ್ತೈತೇನೆ ಎಲ್ಲಿ ಬಿಡ್ತೈತೆ ಗೊತ್ತಿಲ್ಲ ನಮ್ಗೆ ಹೋಗಿ. ಓ ನಮ್ ಬಡಿಗೇರ್ ನಾಗ್ಯಾರಿ ಮ್ಯಾಗ ಹತ್ತಾವಂತಾನ. ಸೊಕಾಶ್ ಹತ್ಲಿ ತಮ್ಮ. ಹೋಗಿ ಹೋಗ್ಲಿ ಮನಿ ರಿಪೇರಿ ಬಾಂತ್ಲಿ ಅದ ಸಾತ್ಮಪ್ಪ ಅಂದ. ಉಲ್ಟನ ಬಿದ್ದು ಹೋಗೋ ಬಡಗಿ ನಾಗ್ಯಾ ಮುರ್ಕೊಂಡೋದೆಲ್ಲಿ ತಮ್ಮ. ಏ ಆದ್ರೂ ಬಿಡುವಲ್ರಿ, ವಿಶ್ವ ಪ್ರಯತ್ನ ಮಾಡವಂತನ. ಇನ್ನು ಈಗರ ಹೆಂಗೈತ್ ನೋಡೋನ್ ತಡಿಪ ನಿನ್ ಬಲ ಸೊಕಾಶ್ ಹೋಗಿತ್ತಮ್ಮ ಈಗ. ಹೌದಿದೆ ದ್ಯಾಮವ್ವ ರಕ್ಷಿಸುವ ಅಂತೇಳಿ ಹೊಂಟಾನ್ರಿ ನಾಗ್ಯಾ. ಇದು ಕೆಲಸ ಅಲ್ಲಿಲ್ರಿ, ಇದನ್ನು ಮಣಮುಚ್ಕೊಂಡ ಬಿದ್ದ ಕೆಳಗ. ಅಯ್ಯೋ ಯಪ್ಪ ಕೆಲಸ ಅಲ್ಲಿಲ್ ಬಿಡ್ರಿ ಅಂದ. ಶಣದಿವ ಕಾಕ ಹಣಕಾಯಿ ಮಾಡಿಸ್ಕೊಂಬ ನೀವು ಹೋಗಿ ಮೊದ್ಲ. ಆ ನಾಯಿ ನೋಡ್ರಿ ಎಷ್ಟ್ ಚಂದ ಐತಿ. ಇದ್ ನೋಡ್ರಿ ಬೆಕ್ಕ ಟಾಸ್ ಅಂತತಿ. ಓ ಉಷ್ಟ್ರ ಪಕ್ಕಿ, ಉಷ್ಟ್ರ ಪಕ್ಷಿ. ಓ ಈ ನಾಯಿ ನೋಡ್ರಿ, ಓ ನಮೂನಿ ರೋಬೋಟ್ ನಾಯಿ, ಕಣ್ಣು ಕೆಂಪಗ. ಅಲ್ಲ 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 ಬಲಿಷ್ಠ ಅವ. ಯಪ್ಪ ಆಕಳಸ ಅಂತತ್ರಿ ಹೊಡ್ತುಂಬ ತಿಂದ. ಇವ್ ಮಗ ನೋಡ್ರಿ ಕಾಮಿನ ಟಿಸ್ ಟಿಸ್ ಅನ್ನತನ ಕಸ್ ಅಂತದ. ಓ ತಲಿ ಕುಕ್ತ್ರಿ ಇವಂಗ, ಮೊಸಳಿ ಕೈ ಹಿಡ್ಕೊಡ್ತಾವಪ್ಪ. ಅಯ್ಯೋ ಮುಂದಕ್ಕಿಗೆ ಹಿಡ್ಕೊಂಡ ಬಿಡ್ತಿತ್ತ. ಏ ನಾಗರ ಹಿಡ್ಕೊಂಡ ಕೈಯಾಗಿವ ಮೂಗ ಹಿಡಿತ್ರಿ ಅಣ್ಣಾರದ. ಓ ಕುದುರಿ ಮರಿ ಹಿಡ್ಯಾಕ ಹೋಗ್ಯಾನಿವ, ಧೋಕ್ ತೊಳಿದ ತಾಯಿ. ಇವೇನ್ ಮಾಡವ ಕಿಸಾಮತಿ ಪೇಣೆ ನಾಯಿ ಹಿಡ್ಯಾಕ ಬಂತ. ಓ ಅಯ್ಯೇ ಕತ್ತಿಗೇನೋ ಕೊಳಗೊಂಡನ್ರಿ ಇವ, ಕೈಯ ಹಿಡ್ಕೊಂಡು ಹೊಗ್ಗೋ ನಿಮ್ಮ. ಓ ಇವ ನೋಡ್ರಿದ ಮತ್ತೆಲ್ಲಿ ಜಾಗ ಸಿಗ್ಲಿಲ್ಲ ಯಪ್ಪ ಪುಣ್ಯಾತ್ಮ ನಿಂಗ. ಓ ಒಂಟಿಗೆ ಏನೋ ತಿನ್ನಾಕ ಕೊಡಕತ್ತಾನ, ಅದು ಹಿಡ್ಕೊಳಕ ಬಂತ್ರಿ. ಏ ಇದು ಚಂದಂತ ಡ್ರೆಸ್ ಹಾಕೊಂಡ್ ನಿಂತದ ನೋಡ್ರಿ ಸಣ್ಣ ಪಾಪು, ಕೈ ಹಿಡ್ಕೊಂಡ್ಬಿಡ್ತ ಹಾವು. ಇದು ಹಂಗ ಆತ್ ನಡೀಲಿ ಹೋಗ್ ನೋಡು. ಅಯ್ಯೋ ಅಯ್ಯೋ ಯಪ್ಪ ಬಿತ್ನೋ ಅಂದಮ್ಮ. ಓ ಇಲ್ಲಿ ಬ್ಯಾಟಿ ಆಡಕ್ ಬಂದಾವು ಕಾಮಿ ಅವು ಕಿತ್ತಗೊಂಡು ಹೋತ್ರಿ ಅದು. ಇದು ನೋಡ್ರಿ, ಆಹಾ ಏನ್ ಚೆನ್ನಾಗಿತ್ತಪ್ಪ. ಹೌದಪ್ಪ, ಏನ ಕರಾಟೆ ಕಿಂಗ್ ಇವ. ಏನ್ ಸ್ಟೈಲ್ ಮಾಡ್ತಿಲಿ, ಕಿತ್ಕೊಂಡು ಹೊಂಟಿಲ್ಲ ಕೋಳಿ ಹೆದ್ರಿ. ಫೇಣೆ ಟಂಗನಕ ಟಂಗನಕ ಚಟಿನ ಬಿಸ್ತ್ರಿ ಅಣ್ಣಾರ.
ಎಷ್ಟ ಚಂದ ಎಷ್ಟು ಮಾಟ ಕುಂತು ನಮ್ಮ ಹಂಗಸ್ನ ನೋಡ್ತಿರಲ್ಲ. 50 ವಾರ ಮುಗಿದ್ ಹೋತ್ ನೋಡ್ರಿಪ್ಪ. ಇದಕ್ಕ ಸ್ಪೆಷಲ್ ರೀ ನಮ್ಮ ಲೈನ್ ಬಜಾರ್ ಧಾರವಾಡ ಪೇಡೆ ನಿಮ್ ಬಾಯಾಗ ನೋಡ್ರಿಪ್ಪ. ಹಿಂಗ ನೋಡ್ಕೊಂತ ನಿಮ್ಮ ಆಶೀರ್ವಾದ ಸದಾ ನಮ್ಗಿರ್ಬೇಕ್ರಿಪ್ಪ. ಗಡ ಗಡ ಗಜೇಂದ್ರ ಗಡ ಸುವರ್ಣ ನ್ಯೂಸ್ ನೋಡಕ್ ಇನ್ಯಾಕ್ ತಡ ಬರ್ಲ ಹಂಗಂದ್ರ ಮತ್ತ ಮುಂದಿನ ವಾರ ಬರ್ತೀನಿ, ಮತ್ತ ಹಿಂಗ ಹಂಗ ಹಿಂಗ ನಗಸ್ತೇನಿ. ಬಾಯ್ ಬಾಯ್.